5, 8, 9ನೇ ತರಗತಿಯ ಪರೀಕ್ಷೆಯ ಒಂದು ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಯಾವ ದಿನ ಯಾವ ಪರೀಕ್ಷೆ ಇರುತ್ತೆ ಎಂಬುದರ ಬಗ್ಗೆ ಒಂದು ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ, ಸರ್ ವೇಳಾಪಟ್ಟಿ ಇದ್ರೆ ಬಿಡಿ ಅಂತ. ಇವಾಗ ಶಿಕ್ಷಣ ಇಲಾಖೆಯೇ ಒಂದು ವೇಳಾಪಟ್ಟಿಯನ್ನು ಬಿಟ್ಟಿದೆ. ಸೋಮವಾರದಿಂದ 5ನೇ ತರಗತಿ ಮತ್ತು 8ನೇ ತರಗತಿ, 9ನೇ ತರಗತಿಯ ಎಕ್ಸಾಮ್ ಅನ್ನುವಂಥದ್ದು ಪ್ರಾರಂಭವಾಗ್ತಾ ಇದ್ದಾವೆ. ಹಾಗಾಗಿ ಈ ಒಂದು ಪರೀಕ್ಷೆಯ ವೇಳಾಪಟ್ಟಿಯನ್ನು ಬಿಟ್ಟಿದ್ದಾರೆ. ಒಂದೊಂದಾಗಿ ನೋಡ್ತಾ ಹೋಗೋಣ. ಎಸ್, ಇಲ್ಲಿ ನಿಮಗೆ ಮೊಬೈಲ್ ಸ್ಕ್ರೀನ್ ಮೇಲೆ ಕಾಣ್ತಾ ಇರ್ಬೋದು, 5ನೇ ತರಗತಿಯ ವೇಳಾಪಟ್ಟಿಯನ್ನು ಇಲ್ಲಿ ನೋಡ್ತಾ ಇರ್ಬೋದು. ಸೋಮವಾರದಂದು ಅಂದರೆ 25-3-2024ರಂದು ಪರಿಸರ ಅಧ್ಯಯನ ಪರೀಕ್ಷೆ ಇರುತ್ತೆ. ಅದೇ ರೀತಿ 26-3-2024ರಂದು ಗಣಿತ ಎಕ್ಸಾಮ್ ಅನ್ನೋದು ಇರುತ್ತೆ. ಪರೀಕ್ಷೆ ಬರೆಯಲು ಸಮಯ ಬಂದುಬಿಟ್ಟು ಪರಿಸರ ಅಧ್ಯಯನಕ್ಕೆ 2:30ರಿಂದ 4:30ರವರೆಗೂ ಇರುತ್ತೆ. ಅಂದರೆ 2 ಗಂಟೆಗಳ ಕಾಲ ಈ ಒಂದು ಪರೀಕ್ಷೆಯನ್ನು ಬರಿಬೋದಾಗಿದೆ. ಗರಿಷ್ಠ ಅಂಕಗಳು ಬಂದುಬಿಟ್ಟು 40 ಅಂಕಕ್ಕೆ ಈ ಒಂದು ಎಕ್ಸಾಮ್ ಅನ್ನೋದು ಇರುತ್ತೆ. ಅದೇ ರೀತಿ ಗಣಿತ ಪರೀಕ್ಷೆಗೆ ಸಮಯ ಬಂದುಬಿಟ್ಟು ಬೆಳಗ್ಗೆ 10ರಿಂದ 12 ಗಂಟೆವರೆಗೆ ಸಮಯವನ್ನು ನಿಗದಿ ಮಾಡಿದ್ದಾರೆ. ಇಲ್ಲಿ ಕೂಡ 2 ಗಂಟೆ ಇರುತ್ತೆ. ಇಲ್ಲಿ ಕೂಡ ನಿಮಗೆ 40 ಅಂಕಗಳಿಗೆ ಪರೀಕ್ಷೆ ಅನ್ನೋದು ಇರುತ್ತೆ. ಇನ್ನು 8ನೇ ತರಗತಿಯ ವೇಳಾಪಟ್ಟಿಯನ್ನು ನೋಡೋದಾದರೆ 25-3-2024ರಂದು ತೃತೀಯ ಭಾಷೆಯ ಎಕ್ಸಾಮ್ ಇರುತ್ತೆ. ಅದೇ ರೀತಿ 26-3-2024ರಂದು ಗಣಿತ ಎಕ್ಸಾಮ್ ಅನ್ನೋದು ಇರುತ್ತೆ. ಅದೇ ರೀತಿ 27-3-2024ರಂದು ವಿಜ್ಞಾನ ಪರೀಕ್ಷೆ ಇರುತ್ತೆ. ಅದೇ ರೀತಿ 28-3-2024ರಂದು ಸಮಾಜ ವಿಜ್ಞಾನ ಪರೀಕ್ಷೆ ಅನ್ನೋದು ಇರುತ್ತೆ. ಇನ್ನು ಪರೀಕ್ಷೆಯ ಸಮಯವನ್ನು ನೋಡೋದಾದರೆ ತೃತೀಯ ಭಾಷೆಯ ಎಕ್ಸಾಮ್ಗೆ ಮಧ್ಯಾಹ್ನ 2:30ರಿಂದ 5 ಗಂಟೆವರೆಗೆ ಇರುತ್ತೆ. ಅಂದರೆ 2.5 ಗಂಟೆಗಳ ಕಾಲ ಈ ಒಂದು ಎಕ್ಸಾಮ್ ಇರುತ್ತೆ. ಗರಿಷ್ಠ ಅಂಕಗಳು ಬಂದುಬಿಟ್ಟು 50 ಅಂಕಗಳಿಗೆ ಇರುತ್ತೆ. ಅದೇ ರೀತಿ ಗಣಿತ ಎಕ್ಸಾಮ್ಗೆ ಬೆಳಿಗ್ಗೆ 10ರಿಂದ 12:30ರವರೆಗೆ ನಿಮಗೆ ಎಕ್ಸಾಮ್ ಸಮಯವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ವಿಜ್ಞಾನ ಪರೀಕ್ಷೆಗೆ ಮಧ್ಯಾಹ್ನ 2:30ರಿಂದ 5 ಗಂಟೆಗಳವರೆಗೆ ನಿಮಗೆ ಎಕ್ಸಾಮ್ ಅನ್ನೋದು ಇರುತ್ತೆ. ಅದೇ ರೀತಿ ಸಮಾಜ ವಿಜ್ಞಾನ ಪರೀಕ್ಷೆಗೆ ಬೆಳಿಗ್ಗೆ 10ರಿಂದ 12:30ರವರೆಗೆ ಎಕ್ಸಾಮ್ ಅನ್ನೋದು ಇರುತ್ತೆ. ಇನ್ನು ಅದೇ ರೀತಿ 9ನೇ ತರಗತಿಯ ವೇಳಾಪಟ್ಟಿಯನ್ನು ನೋಡೋದಾದರೆ 25-3-2024ರಂದು ತೃತೀಯ ಭಾಷೆಯ ಎಕ್ಸಾಮ್ ಅನ್ನೋದು ಇರುತ್ತೆ. ಅದೇ ರೀತಿ 26-3-2024ರಂದು ಗಣಿತ ಎಕ್ಸಾಮ್ ಇರುತ್ತೆ. ಅದೇ ರೀತಿ 27-3-2024ರಂದು ವಿಜ್ಞಾನ ಪರೀಕ್ಷೆ ಇರುತ್ತೆ. ಅದೇ ರೀತಿ 28-3-2024ರಂದು ಸಮಾಜ ವಿಜ್ಞಾನ ಪರೀಕ್ಷೆ ಅನ್ನೋದು ನಡೆಸಲಾಗುತ್ತೆ. ಇನ್ನು ಪರೀಕ್ಷೆ ಬರೆಯಲು ಸಮಯ ಬಂದುಬಿಟ್ಟು ತೃತೀಯ ಭಾಷೆಯ ಎಕ್ಸಾಮ್ಗೆ ಮಧ್ಯಾಹ್ನ 2ರಿಂದ 5 ಗಂಟೆವರೆಗೆ ಇರುತ್ತೆ. ಇಲ್ಲಿ ಗರಿಷ್ಠ ಅಂಕಗಳು ಬಂದುಬಿಟ್ಟು 80 ಅಂಕಕ್ಕೆ ಇರುತ್ತೆ. ಅದೇ ರೀತಿ ಗಣಿತ ಎಕ್ಸಾಮ್ಗೆ ಬೆಳಿಗ್ಗೆ 10ರಿಂದ 1:15ರವರೆಗೆ ಎಕ್ಸಾಮ್ ಅನ್ನೋದು ಇರುತ್ತೆ. ಇಲ್ಲಿ ಕೂಡ ಗರಿಷ್ಠ ಅಂಕಗಳು ಬಂದುಬಿಟ್ಟು 80 ಇರುತ್ತೆ. ಇನ್ನು ವಿಜ್ಞಾನ ಪರೀಕ್ಷೆಗೆ ಮಧ್ಯಾಹ್ನ 2ರಿಂದ 5:15ರವರೆಗೆ ಎಕ್ಸಾಮ್ ಅನ್ನೋದು ಇರುತ್ತೆ. ಇಲ್ಲಿ ಕೂಡ ಗರಿಷ್ಠ ಅಂಕಗಳು ಬಂದುಬಿಟ್ಟು 80 ಆಗಿರುತ್ತೆ. ಇನ್ನು ಸಮಾಜ ವಿಜ್ಞಾನ ಪರೀಕ್ಷೆಗೆ ಬೆಳಿಗ್ಗೆ 10ರಿಂದ 1:15ರವರೆಗೆ ಪರೀಕ್ಷೆ ಅನ್ನೋದು ಇರುತ್ತೆ. ಇಲ್ಲಿ ಗರಿಷ್ಠ ಅಂಕಗಳು ಬಂದುಬಿಟ್ಟು 80 ಆಗಿರುತ್ತೆ. ಇದು ಸದ್ಯಕ್ಕೆ ಶಿಕ್ಷಣ ಇಲಾಖೆಯು ಬಿಟ್ಟಿರುವಂತಹ ಒಂದು ವೇಳಾಪಟ್ಟಿಯಾಗಿದೆ. 5ನೇ ತರಗತಿ ಮತ್ತು 8ನೇ ತರಗತಿ, 9ನೇ ತರಗತಿಯ ಪ್ರತಿಯೊಂದು ಪರೀಕ್ಷೆ ಯಾವಾಗ ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೀನಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ತಪ್ಪದೇ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವಂತಹ ನೋಟಿಫಿಕೇಶನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಮುಂದಿನ ಇದೇ ಥರ ನಿಮಗೆ ಹೆಲ್ಪ್ ಆಗುವಂಥ ವೀಡಿಯೋಸ್ಗಳು ನೋಟಿಫಿಕೇಶನ್ ಮುಖಾಂತರ ತಲುಪ್ತಾ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.